ನಾವು ಲೂಕನು ಅಧ್ಯಾಯ ಇಪ್ಪತ್ತೆರಡನ್ನು ತೆಗೆಯೋಣ.
누가복음 이십이 장
ವಚನ ಇಪ್ಪತ್ತರಲ್ಲಿ ಹೀಗೆಂದು ಬರೆಯಲಾಗಿದೆ, ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ.
이십 절의 말씀 보시면 저녁 먹은 후에 잔도 이와 같이 하여 가라사대 이 잔은 내 피로 세운 새 언약이니 너희를 위하여 붓는 것이라 했습니다. 비록 아비가 악한 자라 할지라도 자식에게 좋은 것을 줄 줄 알고 하물며 하늘에 계신 너희 아버지를 보니 너희를 위해서 이와 같이 만들었다고 하신 이 잔중이야말로 너무나도 가치 있는 것입니다.
ಯೇಸು ಹೀಗೆಂದು ಹೇಳಿದರು, ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ. ನಿಮಗಾಗಿ ಸುರಿಸಲ್ಪಟ್ಟಿದೆ ಎಂದು ಯೇಸು ಹೇಳಿದ್ದರಿಂದ ಇದು ನಿಜವಾಗಿ ಅಮೂಲ್ಯವಾಗಿದೆ.
이런 모든 새 언약의 가치 하나하나를 우리가 바라보게 될 때 이것은 정말 참 그 한 획 한 획마다 한 단어 한 단어마다 정말 참 새 언약은 귀한 것입니다.
ನಾವು ಹೊಸ ಒಡಂಬಡಿಕೆಯ ಮೌಲ್ಯವನ್ನು ಒಂದೊಂದಾಗಿ ಗ್ರಹಿಸಿಕೊಂಡಾಗ ಹೊಸ ಒಡಂಬಡಿಕೆಯ ಪ್ರತಿಯೊಂದು ವಚನ ಮತ್ತು ಪ್ರತಿ ವಾಕ್ಯವನ್ನು ಹೆಚ್ಚು ಹೆಚ್ಚು ಪ್ರೀತಿಸುತ್ತೇವೆ. ಇದು ನಾವು ಎಂದಿಗೂ ಕಳೆದುಕೊಳ್ಳಬಾರದ ವಿಷಯ ಎಂದು ಅರ್ಥಮಾಡಿಕೊಳ್ಳುತ್ತೇವೆ.
절대 우리가 잃어버려서는 안 될 것입니다. 히브리 구 장 십사 절의 말씀
ಇಬ್ರಿಯರಿಗೆ ಅಧ್ಯಾಯ ಒಂಬತ್ತು ವಚನ ಹದಿನಾಲ್ಕನ್ನು ನೋಡೋಣ.
하물며 영원하신 성령으로 말미암아 흠없는 자기를 하나님께 드린 그리스도의 피가 어찌 너희 양심으로 죽은 행실에서 깨끗게 하고 살아계신 하나님을 섬기게 못하겠느냐.
ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ?
이를 인하여 그는 뭐라고요?
ಮತ್ತು ಈ ಕಾರಣದಿಂದ ಕ್ರಿಸ್ತನು ಏನಾದನು? ಅತ್ಯಂತ ಅಮೂಲ್ಯವಾದ ದೇವರು ಹೊಸ ಒಡಂಬಡಿಕೆಯ ಮಧ್ಯಸ್ಥನಾಗಿದ್ದಾನೆ.
가장 귀하신 우리 하나님께서 새 언약의 중보가 되어 주셨다고 했습니다.
ಆತನು ಒಂದು ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿದ್ದಾನೆ.
새 언약의 중보는 이는 첫 언약 때에 범한 죄를 속하려고 죽으사 부르심을 입은 자로 하여금 뭘 얻게 한다고요?
ಮೊದಲನೆಯ ಒಡಂಬಡಿಕೆಯ ಕಾಲದಲ್ಲಿ ನಡೆದ ಅಕ್ರಮಗಳ ಪರಿಹಾರಕ್ಕಾಗಿ ಆತನು ಮರಣವನ್ನು ಅನುಭವಿಸಿದ್ದರಿಂದ ದೇವರಿಂದ ಕರೆಯಿಸಿಕೊಂಡವರು ವಾಗ್ದಾನವಾಗಿದ್ದ ಏನು ನಿತ್ಯಬಾಧ್ಯತೆಯನ್ನು ಹೊಂದುವುದಕ್ಕೆ ಆತನ ಮೂಲಕ ಮಾರ್ಗವಾಯಿತು.
영원한 기업의 약속을 얻게 하려 하심이라고 했습니다.
ಇದು ಈ ಲೋಕದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಮೌಲ್ಯಯುತವಾಗಿದೆ ಮತ್ತು ಶ್ರೇಷ್ಠವಾಗಿದೆ.
이 세상에 가장 가치 있는 것보다도 더 귀하고 광대하고 넓은 것, 하늘의 그 천사들, 하늘의 영물들이 부러워할 수 있는 이와 같은 진리를 우리들에게 남겨놓으시고 안겨놓으셨습니다.
ಪರಲೋಕದ ದೇವದೂತರು ಮತ್ತು ಆತ್ಮಿಕ ಜೀವಿಗಳು ಸಹ ನೋಡಲು ಬಯಸುವ ಸತ್ಯವನ್ನು ದೇವರು ಸ್ಥಾಪಿಸಿದರು ಮತ್ತು ಅಂತಹ ಅಮೂಲ್ಯವಾದ ಸತ್ಯವನ್ನು ನಮಗೆ ಕೊಟ್ಟರು. ವಚನ ಹದಿನಾರರಲ್ಲಿ ನೋಡುವುದನ್ನು ಮುಂದುವರಿಸೋಣ.
그리고 계속 한번 보도록 합시다. 십육 절에 유언은 유언한 자가 죽어야 되나니.
ಮರಣಶಾಸನವು ಇರುವಲ್ಲಿ ಅದನ್ನು ಬರೆಯಿಸಿದವನ ಮರಣವು ಪ್ರಸಿದ್ಧವಾಗಿರಬೇಕಷ್ಟೇ.
자, 이 새 언약은 예수님의 죽으심으로 말미암아 세워놓으신 영적 뭡니까?
ಹೀಗೆ ಹೊಸ ಒಡಂಬಡಿಕೆ ಏನಾಗಿದೆ? ಇದು ಅವರ ಮರಣದೊಂದಿಗೆ ಮಾಡಿದ ಯೇಸುವಿನ ಆತ್ಮಿಕ ಉಯಿಲಾಗಿದೆ. ಉಯಿಲು ಮಾಡಿದವರ ಮರಣವನ್ನು ಸಾಬೀತುಪಡಿಸುವುದು ಅವಶ್ಯಕವಾಗಿದೆ.
유언입니다. 유언은 유언한 자가 죽어야 되나니 유언은 그 사람의 죽은 후에야 견고한즉 유언한 자가 살았을 때에는 언제든지 효력이 없더라고 했습니다.
ಮರಣಶಾಸನವು ಮರಣವಾದ ಮೇಲೆ ನಡೆಯುವುದೇ ಹೊರತು ಬರೆಯಿಸಿದವನು ಜೀವದಿಂದಿರುವಾಗ ಎಂದಿಗೂ ಸಲ್ಲುವುದಿಲ್ಲ. ಈ ಎಲ್ಲಾ ವಿಷಯಗಳನ್ನು ನಾವು ಮತ್ತೊಮ್ಮೆ ನಮ್ಮ ಹೃದಯ ಮತ್ತು ಮನಸ್ಸಿನಲ್ಲಿ ಕೆತ್ತಿಕೊಳ್ಳೋಣ.
그래서 이런 모든 문제들을 다시 한번 우리의 심지에 깊이 가로새겨서 왜 예수님께서 지키기를 원하고 원하셨다고 하셨는지, 천사들은 또 왜 그런 내용을 살펴보기를 원했다고 부러워했는지, 보이는 것은 잠깐이요 보이지 않는 것은 영원한 것이라고 이 내면의 세계를 볼 줄 아는 사도 바울이 왜 그와 같이 말씀했는지 생각해 보시면서 악한 자라도 자식에게는 좋은 것을 줄 줄 아는 짐승인즉 하물며 하늘에 계신 우리 아버지 하나님께서 어찌 이 땅까지 오셔서 목숨까지 버리면서까지 만들어 놓으신 진리가 뭐였습니까?
ಹಾಗಾಗಿ ಯೇಸು ತಾನು ಪಸ್ಕವನ್ನು ಆಚರಿಸಲು ಏಕೆ ಕುತೂಹಲದಿಂದ ಅಪೇಕ್ಷಿಸಿದರು ಮತ್ತು ಪರಲೋಕದ ದೇವದೂತರು ಈ ಸತ್ಯವನ್ನು ನೋಡಲು ಏಕೆ ಹಂಬಲಿಸುತ್ತಾರೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು. ಇದಲ್ಲದೆ ಅದೃಶ್ಯ ಲೋಕವನ್ನು ಹೇಗೆ ನೋಡಬೇಕೆಂದು ತಿಳಿದಿದ್ದ ಅಪೊಸ್ತಲ ಪೌಲನು ಕಾಣುವಂಥದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದು ಸದಾಕಾಲವೂ ಇರುವುದು ಎಂದು ಹೇಳಿದನು. ದುಷ್ಟ ಜನರು ಸಹ ತಮ್ಮ ಮಕ್ಕಳಿಗೆ ಒಳ್ಳೆಯ ಉಡುಗೊರೆಗಳನ್ನು ಹೇಗೆ ನೀಡಬೇಕೆಂದು ತಿಳಿದಿದ್ದಾರೆ. ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿ ಈ ಭೂಮಿಗೆ ಏಕೆ ಬಂದರು? ತಮ್ಮ ಪ್ರಾಣವನ್ನು ತ್ಯಜಿಸುವ ಮೂಲಕ ಅವರು ಏನನ್ನು ಸ್ಥಾಪಿಸಿದರು? ಅದು ಹೊಸ ಒಡಂಬಡಿಕೆಯಾಗಿತ್ತು. ಇದು ನಿತ್ಯ ಬಾಧ್ಯತೆಯ ವಾಗ್ದಾನವನ್ನು ಒಳಗೊಂಡಿದೆ.
새 언약이었습니다.
ಅದು ಅಂತಹ ಮೌಲ್ಯವನ್ನು ಹೊಂದಿದೆ.
영원한 기업의 약속을 받게 하는 가치가 그 속에 포함이 되어 있습니다.
ಹೊಸ ಒಡಂಬಡಿಕೆಯ ಸತ್ಯವನ್ನು ಮರೆಯುವ ಅಥವಾ ಕಳೆದುಕೊಳ್ಳುವ ಮೂರ್ಖತನವನ್ನು ನಾವು ಎಂದಿಗೂ ಮಾಡಬಾರದು.
결단코 이 새 언약 진리를 잊어버리거나 잃어버리는 어리석음 우리가 절대 되지 마시고 영원한 아버지 나라에 무사히 입성할 때까지 끝까지 이걸 어떻게 하자고요?
ನಾವು ಸುರಕ್ಷಿತವಾಗಿ ತಂದೆಯ ನಿತ್ಯ ರಾಜ್ಯವನ್ನು ಪ್ರವೇಶಿಸುವವರೆಗೆ ಏನು ಮಾಡಬೇಕು? ನಾವು ಅದನ್ನು ಕೊನೆಯವರೆಗೂ ಹಿಡಿದಿಟ್ಟುಕೊಳ್ಳಬೇಕು.
굳게 잡고 나가자고 했습니다.
ಹೊಸ ಒಡಂಬಡಿಕೆಯ ಮಕ್ಕಳೆಲ್ಲರೂ ಸತ್ಯವನ್ನು ದೃಢವಾಗಿ ಹಿಡಿದಿಟ್ಟುಕೊಳ್ಳುತ್ತಾರೆ ಮತ್ತು ಕೊನೆಯವರೆಗೂ ನಂಬಿಗಸ್ತರಾಗಿ ಉಳಿಯುತ್ತಾರೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
굳게 잡고 죽도록 충성할 수 있는 새 언약의 자녀들이 다 되시길 부탁하면서 말씀 마칩니다.
ಧನ್ಯವಾದಗಳು.
감사합니다.